Hi friends, welcome to my channel GK Pariniti. ಇಂದಿನ ಭಾಗದಲ್ಲಿ ಉಪನಾಮಗಳು ಮತ್ತು ನಿಜವಾದ ಹೆಸರು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಇಂದಿರಾ ಗಾಂಧಿ ಭಾರತದ ಉಕ್ಕಿನ ಮಹಿಳೆ. ಸುಶ್ರುತ ಆಧುನಿಕ ಪ್ಲಾಸ್ಟಿಕ್ ಸರ್ಜರಿಯ ಪಿತಾಮಹ. ಹಿಪ್ಪೊಕ್ರೆಟಿಸ್ ದಾದಾ ಸಾಹೇಬ್ ಫಾಲ್ಕೆ ಭಾರತದ ಚಿತ್ರರಂಗದ ಪಿತಾಮಹ. ಜಮ್ಶೆಡ್ಜಿ ಟಾಟಾ ಭಾರತೀಯ ಕೈಗಾರಿಕೆಗಳ ಪಿತಾಮಹ. ಜೆಫ್ರಿ ಚಾಸರ್ ಆಂಗ್ಲ ಕವಿತೆಗಳ ಪಿತಾಮಹ. ಜೋಸೆಫ್ ಲಿಸ್ಟರ್ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ. ಥಾಮಸ್ ಕುಕ್ ಆಧುನಿಕ ಪ್ರವಾಸೋದ್ಯಮ ಪಿತಾಮಹ. ಎಫ್ ಆಂಡ್ರೂಸ್ ದೀನಬಂಧು. ಲಾಲ್ ಬಹದ್ದೂರ್ ಶಾಸ್ತ್ರಿ ಶಾಂತಿ ಮಾನವ. ವಿನೋಬಾ ಭಾವೆ ಆಚಾರ್ಯ. ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ. ಸಿ ರಾಜಗೋಪಾಲಾಚಾರಿ ರಾಜಾಜಿ. ಬಾಲಗಂಗಾಧರ್ ತಿಲಕ್ ಲೋಕಮಾನ್ಯ. ರವೀಂದ್ರನಾಥ್ ಟ್ಯಾಗೂರ್ ಗುರುದೇವ. ಚಿತ್ತರಂಜನ್ ದಾಸ್ ದೇಶಬಂಧು. ಲಾಲಾ ಲಜಪತ್ ರಾಯ್ ಪಂಜಾಬ್ ಕೇಸರಿ. ಗಾಂಧೀಜಿ ಭಾರತದ ಪಿತಾಮಹ ಬಾಪು. ಸುಭಾಷ್ ಚಂದ್ರ ಬೋಸ್ ನೇತಾಜಿ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಉಕ್ಕಿನ ಮನುಷ್ಯ. ಜವಾಹರ್ಲಾಲ್ ನೆಹರು ಚಾಚಾ.
ಅಬ್ದುಲ್ ಗಫರ್ ಖಾನ್, ಗಡಿನಾಡ ಗಾಂಧಿ. ಸರೋಜಿನಿ ನಾಯ್ಡು, ಭಾರತದ ಕೋಗಿಲೆ. ರಾಜಾರಾಮ್ ಮೋಹನ್ ರಾಯ್, ನವೋದಯ ಧ್ರುವತಾರೆ. ಫ್ಲಾರೆನ್ಸ್ ನೈಟಿಂಗೇಲ್, ದೀಪದ ಮಹಿಳೆ. ರಾಜೇಂದ್ರ ಸಿಂಗ್, ಗುಬ್ಬಿ. ಗಿಯೋವಾನಿ, ಕಾದಂಬರಿಯ ಪಿತಾಮಹ. ಕಾಳಿದಾಸ, ಭಾರತದ ಶೇಕ್ಸ್ಪಿಯರ್. ಆಡಮ್ ಸ್ಮಿತ್, ಅರ್ಥಶಾಸ್ತ್ರದ ಪಿತಾಮಹ. ಹೆರೋಡೋಟಸ್, ಇತಿಹಾಸದ ಪಿತಾಮಹ. ಶೇಖ್ ಮಹಮ್ಮದ್ ಅಬ್ದುಲ್ಲಾ, ಕಾಶ್ಮೀರದ ಸಿಂಹ. ಸಲೀಂ ಅಲಿ, ಪಕ್ಷಿ ಪ್ರೇಮಿ. Bhagat Singh, Shahid A Azam. Please support ಮಾಡಿ. Thanks for watching.